ಇಪ್ಪತ್ತಾರನೇ ತಾರೀಕು ಚಿಕನ್ ಸಿನಿಮಾ ಬರ್ತದೆ ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಕ್ಲಾರಿಟಿ ಕೊಡಿ ಸರ್ 26ನೇ ತಾರೀಕು ಚಿಕನ್ ಸಿನಿಮಾ ಬರ್ತದೆ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲ ಅಣ್ಣ ಇದ್ರುಗೋ ಅಕ್ಕ ತಂಗಿಯರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಹಾಗೆ ನಮ್ಮ ಪುಟ್ಟಣ್ಣನವ್ರದ್ದು ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅವ್ರು ಅವ್ರನ್ನ ಒಂದು ಸಲ ಆಗಿದ್ದೆ ಆಮೇಲೆ ಅವ್ರದ್ದೊಂದಷ್ಟು ವಿಡಿಯೋಗಳನ್ನ ಸೆಷನ್ನಲ್ಲಿ ಮಾತಾಡೋದನ್ನ ನೋಡಿದ್ದೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಅವ್ರ ನಂತರ ನಮ್ಮ ದರ್ಶನ್ ಪುಟ್ಟಣೆ ಇರೋದು ನನಗೆ ಪರಿಚಯ ಇಲ್ಲ ಇವತ್ತೇ ಸಾವಿರ ಪರಿಚಯ ಆಗಿದ್ದು ನಿಜವಾಗ್ಲೂ ಇಂಥ ಶಾಸಕರನ್ನ ಪಡೆಯೋಕ್ಕೆ ಪಾಂಡುಪುರ ಪುಣ್ಯ ಮಾಡಿರಬೇಕು ಯಾಕೆ ಅಂದರೆ ನಾವು ನೋಡ್ತಾ ಇರ್ತೀವಿ ಈಗ ಇರ್ತಾರೆ ಅಂತ ಬಟ್ ಇವರು ಅಮೇರಿಕಾಯಿಂದ ಬಂದು ಇಲ್ಲಿ ಒಂದು ಶಾಸಕರಾಗಿ ಬಟ್ ಎಷ್ಟು ಸಿಂಪಲ್ಲಾಗಿ ನಾನು ನೋಡಿದ್ದೀನಿ ಅವ್ರದ್ದು ವೀಡಿಯೋ ಟ್ರೈನಲ್ಲಿ ಒಬ್ಬೊಬ್ಬರೇ ಓಡಾಡ್ತಿರ್ತಾರೆ ಒಬ್ಬೊಬ್ಬರೇ ಗಾಡಿ ತಗೊಂಡು ವಾಕಿಗೆಲ್ಲ ಹೋಗ್ಬಿಡ್ತಾರೆ ಅಂತೆ ಟೂ ವೀಲರಲ್ಲೆಲ್ಲ ಎಲ್ಲ ರಾಜಕಾರಣಿಗಳು ಇವ್ರ ಥರ ಆಗ್ಬಿಟ್ರೆ ನಮ್ಮ ಕರ್ನಾಟಕ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ನಿಜವಾಗ್ಲೂ ಇಂಥ ಸಿಂಪ್ಲಿಸಿಟಿ ಇಂಥ ಸರಳತೆ ಇರೋ ಶಾಸಕರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ ಈಗ ಕಾಟೇರ ಡಿ ಬಸ್ ಇಪ್ಪತ್ತ ಐದು ದಿನ ಇದು ನಾನು ಅವತ್ತಿಂದವ್ರು ಹೇಳ್ತಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಇದು ಡಿ ಬಾಸ್ಗೆ ಗೆಲುವಲ್ಲ ಕನ್ನಡ ಇಂಡಸ್ಟ್ರಿಗೆ ಗೆಲುವು ಯಾಕೆಂದ್ರೆ ಇಂಥ ಕನ್ನಡ ಚಿತ್ರಗಳು ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ ಅದು ಇದು ಅಂತ ಇರ್ತಾರೆ ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ ಬರ್ತಾರೆ ಮುಚ್ಚೋಗಿರೋ ಥಿಯೇಟರ್ಗಳು ಓಪನ್ ಆಗುತ್ತೆ ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ಬರ್ತಾರೆ ಟ್ರ್ಯಾಕ್ಟ್ರಲ್ಲಿ ಬರ್ತಾರೆ ಹೆಂಗುಸರು ಮಕ್ಕಳು ಕಣ್ಣೀರು ಹಾಕೊಂಡು ಹೋಗ್ತಾರೆ ಇದೆಲ್ಲ ಪವರ್ ಇರೋದು ಒಬ್ರೇ ಒಬ್ಬರು ವ್ಯಕ್ತಿಗೆ ಅದು ಡಿ ವಾಸ್ಗೆ ಇಪ್ಪತ್ತೈದು ದಿನ ಆಗೋದು ಮಾಮೂಲಿ ಹೆಂಗೆ ಇಪ್ಪತ್ತೈದು ದಿನ ಆಗೋದು ಅನ್ನೋದು ಸ್ಪೆಷಲ್ಲು ತುಂಬ ದೊಡ್ಡ ಮಟ್ಟಕ್ಕೆ ಯಾಕೆಂದರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಪ್ಪತ್ತೈದು ದಿನಕ್ಕೆ ಏನು ಕಲೆಕ್ಷನ್ ಮಾಡುತ್ತೆ ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಮಾಡಿದೆ ನಿಜವಾಗ್ಲೂ ಇನ್ನೂ ಈ ಥರದ್ದು ಹೆಚ್ಚು ಹೆಚ್ಚು ದರ್ಶನ್ ಸರ್ ಈ ಥರ ಮೆಸೇಜ್ ಓರಿಯೆಂಟೆಡ್ ಚಿತ್ರಗಳನ್ನ ಮಾಡಲಿ ನಮ್ಮ ಡೈರೆಕ್ಟ್ರು ತರುಣ್ ಸುಧೀರ್ ಅವರು ಬ್ಯಾಸ್ ನಿಮ್ಮದು ಡೈರೆಕ್ಟ್ರದು ರಾಬರ್ಟು ಬೇರೆನೇ ಇಟ್ಟು ಈಗ ಕಾಟೇರ ಅದ್ಭುತವಾದ ಇಟ್ಟು ನಿಮ್ಮಿಬ್ಬರ ಕಾಂಬಿನೇಷನಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ನಮ್ಮ ಕನ್ನಡ ಚಿತ್ರರಂಗ ಕೊಡ್ರಿ ನಿಮ್ಮಿಬ್ಬರ ಮೇಲೆ ಯಾವ ಯಾವ್ದುರಿದ್ರು ಕಂಡು ಬೀಳೋದು ಬೇಡ ಅಂತ ಹೇಳ್ತಾ ಇಪ್ಪತ್ತೈದು ವಾರ ಇನ್ನು ಇಪ್ಪತ್ತೈ ಒಪ್ಪಿತಿ ಇಪ್ಪತ್ತೈದು ವಾರ ಅಂದೆ ಇಪ್ಪತ್ತೈದು ವಾರ ಕಾಟ್ಯಾರ ನಮ್ಮದು ಸಿನಿಮಾ ಆಗಲಿ ಥ್ಯಾಂಕ್ ಯು ಸೋ ಮಚ್ ಆ ಡ್ಯಾನ್ಸು ಯಾವ ಡ್ಯಾನ್ಸ್ ಒನ್ ಡೈಲಾಗ್ ಹೇಳ್ಬಿಡ್ತೀನಿ ಕನ್ನಡದ ಅಂತ ಹೆಸರು ತಗೊಂಡಿದಿರಾ ಈಗ ಮಾಡಲೇಬೇಕು ಅವರ ಮಾಡ್ಲೇಬೇಕು ಯಾವ್ದಣ್ಣ ರಾತ್ರಿ ಹನ್ನೊಂದು ಗಂಟೆ ಡ್ಯಾನ್ಸ್ ಮಾಡಲು ಆಯ್ತು ಮಾಡುವ ನಾಳೆ ಎಲ್ಲ ಪಿಕ್ಚರ್ಗಳು ನಾನು ಅಂದೇಳದೆ ಮರ್ತು ಬಿಡಿದ್ದೀನಿ ಉಪಾಧ್ಯಕ್ಷ ನಿಜವಾಗ್ಲು ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲು ಇಷ್ಟು ಒಂದು ದೊಡ್ಡ ಮಟ್ಟದ ಓಪನಿಂಗ್ ಸಿಗುತ್ತೆ ಅಂತ ಇದೇನು ಓಪನಿಂಗ್ ಸಿಕ್ಕಿದೆ ಅದರಲ್ಲಿ ತುಂಬಾ ದೊಡ್ಡ ಪಾಲು ಇರಪ್ಪ ಬಗ್ಗೆ ಇದರಲ್ಲಿ ತುಂಬಾ ದೊಡ್ಡ ಪಾಲು ನಿಜವಾಗ್ಲು ಬಾಸ್ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ನಿಮಗೆ ಸಲ್ಲಬೇಕು ಇವತ್ತೇನು ಒಂದು ಜನ ಬಂದಿದ್ದಾರೆ ಯಾಕೆ ಅಂದ್ರೆ ಯಾವ ವ್ಯಕ್ತಿನೂ ಮಾಡಲ್ಲ ಬಾಸ್ ಎಂತ ಜಾಗದಲ್ಲಿ ನನಗೆ ಪ್ರಮೋಟ್ ಮಾಡಿಕೊಡ್ರಿ ಬಾಸ್ ಚಿಕ್ಕ ಬರ್ತದೆ ಎಲ್ರು ಸಪೋರ್ಟ್ ಮಾಡಿ ನಿಜವಾಗ್ಲು ಒಂದು ನನಗೆ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರಲಿಲ್ಲ ಇಪ್ಪತ್ತಾರು ಇಪ್ಪತ್ತಾರು ಅಂತ ಟಿ ಶರ್ಟ್ ಮೇಲೆಲ್ಲ ಹೇಳ್ಕೊ ಓಡಾಡ್ತಿದ್ದೆ ನಮ್ಮ ಪಕ್ಕದ ಮನೆಯವ್ರಿಗೂ ಗೊತ್ತಿರಲಿಲ್ಲ ಒಂದೇ ಒಂದು ಡೈಲಾಗಿ ಇಪ್ಪತ್ತಾರು ಅಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬಿಡ್ತು ಇವತ್ತು ಒಂದು ಒಳ್ಳೆ ರೆಸ್ಪಾನ್ಸು ಬರ್ತಾ ಇದೆ ನೋಡಿರೋರು ಎಲ್ರಿಗೂ ಇಷ್ಟ ಆಗಿದೆ ಯಾರ್ಯಾರು ನೋಡಿದರೆ ಎಲ್ಲರೂ ಇವತ್ತು ಯಾರೋ ನೋಡಿರಲ್ಲ ಬನ್ನಿರಿ ಡಿ ಬಾಸ್ ನಮ್ಮ ಮೇಲೆ ನೋಡ್ತೀರಾ ದಯಮಾಡಿ ಎಲ್ಲರೂ ನಾಳೆ ನಮ್ಮ ಚಿತ್ರನ ನೋಡಿ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಯಾರ್ಯಾರು ನೋಡಿದರೆ ಎಲ್ರಿಗೂ ಥ್ಯಾಂಕ್ಸ್ ನೋಡದೆ ಇರೋರು ದಯಮಾಡಿ ನಮ್ಮ ಚಿತ್ರನ ನೋಡಿ ಹರಿಸಿ ಬೆಳೆಸಿ ಆಶೀರ್ವದಿಸಿ ಥ್ಯಾಂಕ್ ಯು ಚಿಕ್ಕ